ಇವತ್ತು ನಾವು ನೋಡ್ತಾ ಇರುವಂತಹ ಸ್ಥಳ ಯಾವುದು ಅಂದರೆ ಅದೇ ಸೂಳೆಕೆರೆ ಅಥವಾ ಶಾಂತಿ ಸಾಗರ. ಇದನ್ನು ಏಷ್ಯಾದಲ್ಲೇ ಅತಿ ದೊಡ್ಡ ಎರಡನೇ ಮಾನವ ನಿರ್ಮಿತ ಕೆರೆ ಅಂತ ಕೂಡ ಕರೀತಾರೆ. ಹಾಗೆ ನಮ್ಮ ಕರ್ನಾಟಕದ ಅತಿ ದೊಡ್ಡ ಎರಡನೇ ಕೆರೆ ಅಂತ ಕೂಡ ಕರೀತಾರೆ. ತುಂಬ ವಿಶಾಲವಾಗಿರುವಂತಹ ಒಂದು ಕೆರೆ ಅನ್ನೋದಕ್ಕಿಂತ ಒಂದು ಸಾಗರ ಅಂತಲೇ ಕರಿಬೋದು ಇದನ್ನು. ಅದಕ್ಕೆ ಇದಕ್ಕೆ ಇನ್ನೊಂದು ಹೆಸರು ಈಗ ಸೂಳೆಕೆರೆ ಬದಲಾಗಿ ಶಾಂತಿ ಸಾಗರ ಅಂತ ಕರೀತಾ ಇದ್ದಾರೆ. ನೋಡಿ, ಇದು ಒಂದು ದೇವಸ್ಥಾನ, ತುಂಬ ಸುಂದರವಾಗಿರುವಂತಹ ದೇವಸ್ಥಾನ ಇದೆ ಇಲ್ಲಿ. ನೋಡಿ, ಎಲ್ಲಿ ನೋಡಿದ್ರೂ ನೀರು, ಇದನ್ನು ಯಾರೂ ಕೆರೆ ಅನ್ನಲ್ಲ, ಅಷ್ಟು ದೊಡ್ಡದಾಗಿರುವಂತಹ ಒಂದು ಸಾಗರ ಅಂತಲೇ ಹೇಳ್ಬೋದು ಇದನ್ನು. ದೇವಸ್ಥಾನ ಇಲ್ಲಿ ಎರಡು ದೇವಸ್ಥಾನ ಇದ್ದಾವೆ. ಅದರಲ್ಲಿ ಒಂದು ಸಿದ್ದೇಶ್ವರ ಸ್ವಾಮಿ ದೇವಸ್ಥಾನ, ಇನ್ನೊಂದು ಶಾಂತಲಾದೇವಿ ದೇವಸ್ಥಾನ. ಶಾಂತಲಾದೇವಿ ಈ ಕೆರೆಯನ್ನು ಕಟ್ಟಿಸಿದಂತಹ ಒಂದು ಕತೆ ಕೂಡ ಇದೆ. ಈ ಕೆರೆಯಿಂದ ಎಷ್ಟು ಉಪಯೋಗ ಇದೆ. ಇಲ್ಲಿ ಮೀನುಗಾರಿಕೆಗೆ ಕೂಡ ಇದು ಉಪಯೋಗ ಆಗಿದೆ. ಅಲ್ಲದೆ ಈಗ ಮಳೆ ಬರದೇ ಇದ್ದಂತಹ ಸಮಯದಲ್ಲಿ ಈ ನೀರನ್ನು ಕೃಷಿ ಭೂಮಿಗಳಿಗೆ ಬಳಸ್ಕೊತಾರೆ. ತುಂಬ ಸುತ್ತಮುತ್ತಲಿನ ಹಳ್ಳಿಗಳಲ್ಲಿ ಈಗ ಕೃಷಿ ಭೂಮಿಗೆ ಈ ನೀರನ್ನು ಹೆಚ್ಚಾಗಿ ಬಳಸ್ಕೊತಾರೆ. ಈ ನೀರಿಂದ ಎಷ್ಟೋ ಕೃಷಿ ಭೂಮಿಗಳಿಗೆ ತುಂಬ ಉಪಯೋಗ ಆಗಿದೆ. ಅಷ್ಟು ಸುಂದರವಾಗಿರುವಂತಹ, ತುಂಬ ವಿಶಾಲವಾಗಿರುವಂತಹ ಈ ಬೆಟ್ಟ ಗುಡ್ಡಗಳನ್ನ ನೋಡ್ಬೋದು. ಅಷ್ಟು ಚೆನ್ನಾಗಿದೆ ಇಲ್ಲಿ ಪ್ಲೇಸು. ಇದು ಎಲ್ಲಿದೆ ಅಂದರೆ ದಾವಣಗೆರೆ, ದಾವಣಗೆರೆಯಲ್ಲಿದೆ. ಇದು ಚನ್ನಗಿರಿ ಮತ್ತು ಚಿತ್ರದುರ್ಗ ಇದಕ್ಕೆಲ್ಲ ತುಂಬ ಹತ್ತಿರವಾಗಿರುವಂತಹ ಒಂದು ಪ್ರವಾಸಿ ಸ್ಥಳ ಅಂತಲೇ ಹೇಳ್ಬೋದು. ಯಾವಾಗಾದರೂ ಫ್ರೆಂಡ್ಸ್ ನೀವು ಈ ದಾವಣಗೆರೆಗೆ ಬಂದಾಗ ಒಂದು ಸಲ ಬಂದು ನೋಡಬಹುದು. ನೋಡಿದಾಗ ಮತ್ತೆ ಮತ್ತೆ ನೋಡಬೇಕು ಅನಿಸೋ ಒಂದು ಸ್ಥಳ ಅಂತಲೇ ಹೇಳ್ಬೋದು. ಅಷ್ಟು ಸುಂದರವಾಗಿದೆ ಇದು. ನೀವು ದಾವಣಗೆರೆ ಸೈಡು ಇಲ್ಲ ಚನ್ನಗಿರಿ ಆಗಿರ್ಬೋದು, ಚಿತ್ರದುರ್ಗ ಆಗಿರ್ಬೋದು ಬಂದಾಗ ಒಂದು ಸಲ ವಿಸಿಟ್ ಕೊಟ್ಟು ನೋಡಿ, ನಿಮಗೆ ಇಷ್ಟ ಆಗುತ್ತೆ ಈ ಪ್ಲೇಸು. ಅಷ್ಟು ಸುಂದರವಾಗಿದೆ ಫ್ರೆಂಡ್ಸ್. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. Thank you.